ಇಡೀ JDS ಪಕ್ಷವನ್ನು ಮುನ್ನಡೆಸಬೇಕು ಅಂದ್ರೆ ನೂರಾರು ಕೋಟಿ ದುಡ್ಬೇಕು, ನೂರಾರು ಕೋಟಿ ಅಂತ ಸಾರ್ವಜನಿಕರ ಟ್ಯಾಕ್ಸ್ ಅನ್ನ ಲೂಟಿ ಮಾಡ್ತಾ ಇದ್ದಾರೆ. ನಮ್ಮಂತ ಸಾರ್ವಜನಿಕರ ಭೂಮಿಯನ್ನ ಅಕ್ರಮವಾಗಿ ಕಬಳಿಸ್ತಾ ಇದ್ದಾರೆ. ಒಬ್ಬ ರಾಜಕಾರಣಿ ಸಾಲದಿಂದ ಸುಸೈಡ್ ಮಾಡ್ಕೊಂಡು ನೋಡಿದಿರಾ? ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಏನು ಸತ್ಯ ಹರಿಶ್ಚಂದ್ರರ ಕುಟುಂಬ, ಕರ್ನಾಟಕದಲ್ಲಿ ಏನಾದರೂ ಒಂದು ಸತ್ಯ ಹರಿಶ್ಚಂದ್ರರ ಕುಟುಂಬ ಇದೆ ಅಂದರೆ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬ. ಆ ಕುಟುಂಬವನ್ನು ಹೊರತುಪಡಿಸಿ ಯಾರು ಸತ್ಯ ಹರಿಶ್ಚಂದ್ರರೇ ಇಲ್ಲ. ಇಲ್ಲಿರೋರೆಲ್ಲರೂ ಕೂಡ ಬರೀ ಸುಳ್ಳು ಹೇಳವ್ರೆ. ಆದರೆ ಕುಮಾರಸ್ವಾಮಿ ಇದ್ದಾರಲ್ಲ, ಅವ್ರ ಕುಟುಂಬ ಮಾತ್ರ ಸತ್ಯ ಹರಿಶ್ಚಂದ್ರನ ಕುಟುಂಬ. ಅವ್ರು ಸತ್ಯವನ್ನು ಬಿಟ್ಟರೆ ಸುಳ್ಳು ಹೇಳೋದೇ ಇಲ್ಲ. ಅವರು ಬರೀ ಬಡವರಿಗೋಸ್ಕರನೇ ಕಣ್ಣೀರಾಕ್ತಾರೆ. ನಾನು ಅಳೋದೇ ಬಡವರಿಗೋಸ್ಕರ. ನನ್ನ ಮನೆ ಹತ್ರ ಡೈಲಿ ಬರ್ತಾರೆ ದೀನ ದಲಿತರು ಬಡವರು, ಅವ್ರಿಗೋಸ್ಕರ ನಾನು ಕಣ್ಣೀರಾಕ್ತೀನಿ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಹೈಕೋರ್ಟ್ ಸರಿಯಾದಂಥ ಚಾಟಿಯೇಟನ್ನೇ ಕೊಟ್ಟಿದೆ ವೀಕ್ಷಕರೇ. ಏನು ಕೆತಗನಹಳ್ಳಿ, ರಾಮನಗರ ಜಿಲ್ಲೆ ಬಿಡದಿ ಹೋಬಳಿ ಕೆತಗನಹಳ್ಳಿಯಲ್ಲಿ 14 ಎಕರೆ ಭೂ ಒತ್ತುವರಿಯಾಗಿದೆ ಅಂತ ಲೋಕಾಯುಕ್ತ ಏನು ಅರ್ಜಿ ಸಲ್ಲಿಸಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ, ಕಂದಾಯ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ರಾಜೇಂದ್ರ ಕುಮಾರ್ ಕಟೇರಿಯಾ ಅವರಿಗೆ ನೇರವಾಗಿ ನೀವು ಕೋರ್ಟಿಗೆ ಬರಬೇಕು, ನೇರವಾಗಿ ಬರಬೇಕು ಕೋರ್ಟಿಗೆ ಬಂದು ನೀವೇ ಹಾಜರಾಗಬೇಕು, ಖುದ್ದಾಗಿ ಖುದ್ದು ಹಾಜರಾಗಬೇಕು ಅನ್ನೋ ಒಂದು ನೋಟಿಸ್ ಕೊಟ್ಟಿರುತ್ತೆ. ಹಾಗಾಗಿ ನಿನ್ನೆ ಅವರು ಹಾಜರಾಗ್ತಾರೆ ಕೋರ್ಟಿಗೆ, ಖುದ್ದು ಹಾಜರಾಗಿರ್ತಾರೆ ಕಟೇರಿಯಾ ಅವರು. ಕಟೇರಿಯಾ ಅವರು ಖುದ್ದು ಹಾಜರಾದಾಗ ಸರಿಯಾಗಿ ಕ್ಲಾಸ್ ತಾಳುತ್ತೆ ಕೋರ್ಟ್ ಅವರಿಗೆ. ನಿಮ್ಮನ್ನು ಜೈಲಿಗೆ ಕಳಿಸ್ತೀನಿ ನಾನು, ನೀವು ಅಧಿಕಾರದಲ್ಲಿದ್ದಾರೆ, ಅವರು ಅಧಿಕಾರದಲ್ಲವರೇ, ಕುಮಾರಸ್ವಾಮಿ ಅಧಿಕಾರದಲ್ಲವರೇ, ಅವ್ರ ಸಂಬಂಧಿಕರೆಲ್ಲ ಅಧಿಕಾರದಲ್ಲವರೇ ಅನ್ನೋ ಕಾರಣಕ್ಕೆ ನೀವು ಸರಿಯಾದ ರೀತಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ. ಸರಿಯಾದ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅದರ ದಾಖಲೆ ಸಮೇತ ಮುಂದಿನ ಫೆಬ್ರವರಿ 21ನೇ ತಾರೀಕು ಒಳಗಾಗಿ ನೀವೇನಾದರೂ ಕೋರ್ಟಿಗೆ ತಂದು ಸಲ್ಲಿಸಲಿಲ್ಲ ಅಂದರೆ ನೀವೇ ಬಂದು ಕೊಡಬೇಕು, ಎಲ್ಲ ಡಾಕ್ಯುಮೆಂಟ್ ಸಮೇತ ಬರಬೇಕು ನೀವು. ಮುಂದಿನ ತಿಂಗಳಂದರೆ ಫೆಬ್ರವರಿ 21ಕ್ಕೆ ನೀವೇ ಖುದ್ದು ಹಾಜರಾಗಿ ದಾಖಲಾತಿಯನ್ನು ಸಲ್ಲಿಸಬೇಕು. ಒಂದು ವೇಳೆ ನಿಮ್ಮ ಹತ್ರ ಸರಿಯಾದ ದಾಖಲಾತಿಗಳಿಲ್ಲ, ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂದರೆ ನಿಮ್ಮನ್ನೇ ಜೈಲಿಗೆ ಕಳಿಸ್ರಿ. ಹೋಗಿ ಒಂದು 5 ದಿವಸ ಇದ್ದು ಬನ್ನಿ. ನಿಮ್ಮಂಥ ಅಧಿಕಾರಿಗಳು ಒಂದು 5 ದಿವಸ ನೀವು ಜೈಲಲ್ಲಿ ಇದ್ದರೆ ಏನೂ ಆಗಲ್ಲ. ಆಗ ಬುದ್ಧಿ ಕಲಿತೀರ ನೀವು, ಆಗ ಬುದ್ಧಿ ಕಲಿತೀರ. ಒಂದು 5 ದಿವಸ ಹೋಗಿ ಜೈಲೊಳಗಡೆ ಇದ್ದು ಬನ್ನಿ ಅಂತ ಹೈಕೋರ್ಟಿನ ನ್ಯಾಯಮೂರ್ತಿ ಹೇಳ್ತಾರೆ. ಯಾವ ಹಂತಕ್ಕೆ ಬಂದು ನಿಂತಿದ್ದಾರೆ ಸತ್ಯ ಹರಿಶ್ಚಂದ್ರರು. ಈ ಸತ್ಯ ಹರಿಶ್ಚಂದ್ರನ ಉಳ್ಸಕ್ಕೋಗಿ ಇಂಥ ಅಧಿಕಾರಿಗಳು ತಗಲಾಕತ್ತಾ ಇದ್ದಾರೆ. ಈಗ ಇದು ಕೇವಲ 14 ಎಕರೆ ಭೂಮಿ ಒತ್ತುವರಿ ಆಗಿದೆ ಅಂತೇಳಿ, ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಅಂತೇಳಿ ಇದಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಕುಮಾರಸ್ವಾಮಿಯ ಭೂ ಹಗರಣ, ಅವ್ರ ಭೂ ಹಗರಣ ಬಗದಷ್ಟು ಬಯಲು ಆಗ್ತಾನೆ ಇರ್ತದೆ. ಆದ್ರೂ ಮಾತ್ರ ಅಯ್ಯೋ ನಾನು ಸತ್ಯ ಹರಿಶ್ಚಂದ್ರ, ನನ್ನ ಮನೆಯಲ್ಲೇ ಸತ್ಯ ಹರಿಶ್ಚಂದ್ರ ಹುಟ್ಟಿದ್ದು, ನನ್ನನ್ನು ಬಿಟ್ಟರೆ ಪ್ರಪಂಚದಲ್ಲಿ ಯಾವ ರಾಜಕಾರಣಿಯೂ ನಿಜ ಹೇಳಲ್ಲ, ಉಳಿದವರೆಲ್ಲರೂ ಬರೀ ಫೇಕ್, ನಾನು ಮಾತ್ರ ಸತ್ಯ ಅಂತ ಹೇಳ್ತಾರಲ್ಲ ಕುಮಾರಸ್ವಾಮಿ ಅವರು. ಅವರ ಭೂ ಹಗರಣ ಹೇಗಿದೆ ಅಂದ್ರೆ ನೋಡಿ, ಸರ್ವೆ ನಂಬರ್ ಅದೇ ಜಾಗದಲ್ಲಿ ಅದೇ ಇದರಲ್ಲಿ ಕೆದಗನಹಳ್ಳಿಯಲ್ಲೇ ಸರ್ವೆ ನಂಬರ್ 7, 8, 9, 10, 16 ಮತ್ತು 17ರಲ್ಲಿ ಒಟ್ಟು 110.32 ಎಕರೆ. ಸರ್ವೆ ನಂಬರ್ 7, 8, 9, 10, 16 ಮತ್ತು 17ರಲ್ಲಿ ಸುಮಾರು 110.32 ಎಕರೆ ಗೋಮಾಳವನ್ನು ಒತ್ತುವರಿ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಇದನ್ನ ನಾನು ಹೇಳ್ತಿಲ್ಲ, ಬದಲಾಗಿ ಹಾಗೇನೆ ಏನ್ ಜಿ ಮಾದೇಗೌಡರು ಇರ್ತಾರೆ, ಈಗ ಮಧು ಮಾದೇಗೌಡರು ಇದ್ದಾರಲ್ಲ, ಅವ್ರ ತಂದೆ ಜಿ ಮಾದೇಗೌಡರು ಲೋಕಾಯುಕ್ತಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಲೋಕಾಯುಕ್ತಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾರೆ. 103.32 ಎಕರೆ, ಒಟ್ಟು 200 ಎಕರೆ ಭೂಮಿಯನ್ನ ಇವರು ಒತ್ತುವರಿ ಮಾಡಿದ್ದಾರೆ ಕುಮಾರಸ್ವಾಮಿ ಅಂತೇಳಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಜೊತೆಗೆ ನೋಡಿ, ಅಷ್ಟೇ ಅಲ್ಲ, ಇನ್ನೊಂದೇನಂತಂದ್ರೆ ಸರ್ವೆ ನಂಬರ್ 60 ಮತ್ತು 62ರಲ್ಲಿ, ಸರ್ವೆ ನಂಬರ್ 60 ಮತ್ತು 62ರಲ್ಲಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯವನ್ನ ಮಾಡಿ ಭೂ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ. 2011ರಲ್ಲಿ ಲೋಕಾಯುಕ್ತಕ್ಕೆ ಜಿ ಮಾದೇಗೌಡರು ಸಲ್ಲಿಸ್ತಾರೆ. ಆದ್ರೂ ಕೂಡ ನೋಡಿ, ಇಷ್ಟೆಲ್ಲ ಅಕ್ರಮವನ್ನ ಮಾಡ್ಕೊಂಡು ಸಾವಿರಾರು ಎಕರೆ ಭೂಮಿಯನ್ನ ಮಾಡ್ತಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮಾತೆತ್ತಿದ್ರೆ, ಅಯ್ಯೋ ನಾನೊಬ್ಬರೇ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ, ನಾನು ಹುಟ್ಟಿರೋದೇ ಸತ್ಯವನ್ನ ಉಳಿಸ್ಲಿಕ್ಕೆ, ನ್ಯಾಯವನ್ನ ಕಾಪಾಡ್ಲಿಕ್ಕೆ, ನನ್ನನ್ನು ಬಿಟ್ಟರೆ ಎಲ್ಲ ಅಕ್ರಮಗಳ ಸರ್ದಾರರು ಒತ್ತುವರಿ ಮಾಡವ್ರೆ, ನಾನು ಏನು ಮಾಡಲ್ಲಪ್ಪ, ನಾವೇನೋ ಯಾರಿಗೆ ಒಂಚೂರು ಒಳ್ಳೆ ಕೆಲಸ ಮಾಡಿರ್ತೀವಿ, ಅವ್ರು ಚುನಾವಣೆಯಲ್ಲಿ ಬಂದು ದುಡ್ಡು ಖರ್ಚು ಮಾಡಿ ಹೋಗ್ತಾರೆ ಸಾವಿರಾರು ಕೋಟಿಯನ್ನ, ಸಾವಿರಾರು ಇಡೀ ಅವ್ರ ಚುನಾವಣೆ ಯಾವಾಗ ಆಗುತ್ತೆ ಆಗೆಲ್ಲ ಬಂದು ಖರ್ಚು ಮಾಡ್ತಾರೆ. ಯಾರು? ವೆಂಕಟೇಶ್ವರ ಮಿನರಲ್ಸ್ ಅವರಾ? ವೆಂಕಟೇಶ್ವರ ಮಿನರಲ್ಸ್ ಅಂತ ಸಂಸ್ಥೆಗಳಿಗೆ ಅವರು ಹಾಗೆ ಸಣ್ಣ ಸಣ್ಣ ಪುಟ್ಟ ಸಹಾಯ ಮಾಡಿರ್ತಾರೆ. 500 ಎಕರೆ, 600 ಎಕರೆ, 700 ಎಕರೆ ಭೂಮಿಯನ್ನ ಒತ್ತುವರಿ ಮಾಡಿಸಿರ್ತಾರೆ. 700 ಎಕರೆ ಭೂಮಿಯನ್ನು ಮಂಜೂರು ಮಾಡಿಕೊಟ್ಟಿರ್ತಾರೆ ಗಣಿಗಾರಿಕೆಗೆ. ಅವ್ರು ಬಂದಾಗ ಚುನಾವಣೆ ಸಂದರ್ಭದಲ್ಲಿ ಇವ್ರು ಸಹಾಯ ಮಾಡಿ ಹೋಗ್ತಾರೆ. ಯಾರೋ ಪಾಪ ಅವರು ಕಷ್ಟದಲ್ಲಿದ್ದವ್ರು ಸಹಾಯ ಮಾಡಿರ್ತಾರೆ, ಅವ್ರಿಗೆ ತಿನ್ನಕ್ಕೆ ಅನ್ನ ಇರಲ್ಲ ವೆಂಕಟೇಶ್ವರ ಮಿನರಲ್ಸ್ ಅವ್ರಿಗೆ. ಅಂಥವ್ರಿಗೆ ಇವರು ಭೂಮಿಯನ್ನು ಮಂಜೂರು ಮಾಡಿಕೊಟ್ಟು ಮಾನ ಮರ್ಯಾದೆ ಇಲ್ಲದೆ ಹೇಳ್ಕೊತಾರೆ ಚುನಾವಣೆಯಲ್ಲಿ ಅವ್ರು ಬಂದು ಸಹಾಯ ಮಾಡ್ತಾರೆ ಅಂತ. ಇದನ್ನೇ ಹೇಳೋದು ಕುಮಾರಸ್ವಾಮಿ, ನಾವು ಚುನಾವಣೆ ನಡೆದು 4.5 ವರ್ಷ ಜನರ ಹತ್ರಕ್ಕೆ ಹೋಗ್ಬೇಕಾಗಿಲ್ಲ, ಕೊನೆ 5 ತಿಂಗಳಿದ್ದಾಗ ಹೋದ್ರೆ ಸಾಕು, ಜನ ನಮಗೆ ಓಟ್ ಒತ್ತಿ ಬಿಡ್ತಾರೆ ಅಂತ. ಅದಕ್ಕೆ ಈ ಸರಿ ಒತ್ತಿದ್ರು ಕುಮಾರಸ್ವಾಮಿ ಇಟ್ಕೊಂಡು ಎಲ್ಲೆಲ್ಲ ಬೇಕಲ್ಲ ಎಲ್ಲ ಒತ್ತಿದ್ರು ಓಟ್ನ, ತಗಳಪ್ಪ ತಗಳಪ್ಪ ನೀನು ಅಂತವ ಈ ಕುಮಾರಸ್ವಾಮಿಗೆ. ನೋಡಿ, ಇಷ್ಟಷ್ಟೇ ಅಲ್ಲ, ಜೂನ್ 5, 2011 ಬೆಂಗಳೂರಿನ ಗಂಗೇನಹಳ್ಳಿಯಲ್ಲಿ 1.1 ಎಕರೆ ಭೂಮಿಯನ್ನ ಡಿನೋಟಿಫಿಕೇಶನ್ ಮಾಡಿಸ್ತಾರೆ. ಅದು ಅರ್ಜಿ ಹೊತ್ತು ಬರುತ್ತೆ, ಅರ್ಜಿ ಬೆಳಿಗ್ಗೆ ಸಲ್ಲಿಸಿದ್ರೆ ಸಂಜೆ ಒಳಗಡೆ ಮಂಜೂರಾಗಬೇಕು ಅಂತ ಇದು ಮಾಡ್ತಾರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ. ಜೂನ್ 5, 2011ರಲ್ಲಿ ಯಡಿಯೂರಪ್ಪ ಇದನ್ನು ಮಂಜೂರು ಮಾಡ್ತಾರೆ ಡಿನೋಟಿಫಿಕೇಶನ್ಗೆ. ಆದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬೆಳಿಗ್ಗೆ ಬಂದ ಅರ್ಜಿಯನ್ನ ಸಂಜೆ ಒಳಗಡೆ ಇತ್ಯರ್ಥ ಮಾಡಬೇಕು ಅಂತ ಕೊಡ್ತಾರೆ.
ಏನು ಅಷ್ಟೊಂದು ಅರ್ಜೆಂಟು ಅಂತ ಗೊತ್ತಿಲ್ಲ. ಕಾರಣ ಏನಂದ್ರೆ, ಆ ಫಲಾನುಭವಿ ಇದ್ದಾರಲ್ಲ, ಆ ಜಮೀನನ್ನ ಡಿನೋಟಿಫಿಕೇಶನ್ ಮೇಲೆ ಪರ್ಚೇಸ್ ಮಾಡ್ತಾರಲ್ಲ, ಅವರು ಇದೇ ಕುಮಾರಸ್ವಾಮಿಯ ಅತ್ತೆ, ಅನಿತಾ ಕುಮಾರಸ್ವಾಮಿಯ ತಾಯಿ. ಅದೇ ಇವ್ರ ಅತ್ತೆ. ಅತ್ತೆಗೆ ಭೂಮಿಯನ್ನ ಮಂಜೂರು ಮಾಡ್ಕೊಳ್ಳಿಕ್ಕೆ, ಆಯ್ತಾ, ಅತ್ತೆದನ್ನ ಅಳಿದಾನ ಮಾಡ್ದ ಅಂತ ಕೇಳಿದ್ವಿ. ಇಲ್ಲಿ ಜನರದನ್ನ ಅತ್ತೆಗೆ ದಾನ ಮಾಡಿದ ಈ ಕುಮಾರಸ್ವಾಮಿ. ಈ ಇವರ ಭೂಮಿಯನ್ನ, ಸರ್ಕಾರಿ ಭೂಮಿಯನ್ನ ಇವ್ರಿಗೆ ದಾನ ಮಾಡಿದ ಡಿನೋಟಿಫಿಕೇಶನ್ ಮಾಡಿ ಕುಮಾರಸ್ವಾಮಿ. ಮತ್ತೆ ಹೇಳ್ತಾರೆ, ಅಯ್ಯೋ ನನ್ನಂತ ಸತ್ಯ ಹರಿಶ್ಚಂದ್ರ ಪ್ರಪಂಚದಲ್ಲಿ ಯಾರು ಇಲ್ಲ, ನಾವು ಅನ್ಯಾಯ ಮಾಡಿಲ್ಲ, ನಾವು ಯಾರಿಗೂ ಕೂಡ 1 ರೂಪಾಯಿ ನಷ್ಟ ಆಗದಂಗೆ ನೋಡ್ಕಿತೀವಿ, ನನ್ನಂತ ಒಳ್ಳೆ ಆಡಳಿತವನ್ನು ಯಾರೂ ಕೊಟ್ಟಿಲ್ಲ. ಆಸ್ತು ಜನತೆ ಹೋಗಿ ಕೇಳಿ, ನೀವು ಎಷ್ಟೆಲ್ಲ ಒಳ್ಳೆ ಆಡಳಿತ ಕೊಟ್ಟಿದ್ದೀರಾ, ಅಲ್ಲಿ ಏನೇನೆಲ್ಲ ಬಾಚಿದ್ದೀರಾ ನಿಮ್ಮ ಕುಟುಂಬದವರು ಅಂತ ಹಾಸನ ಜಿಲ್ಲೆ ಜನತೆ ಹೇಳ್ತಾರೆ. ಒಳ್ಳೆಶಿಪುರಕ್ಕೆ ಹೋಗಿ ನೋಡಿ, ಒಳ್ಳೆಶಿಪುರದಲ್ಲಿ ಹೇಳ್ತಾರೆ ನಿಮ್ಮ ಅಣ್ಣ ರೇವಣ್ಣ ಏನೆಲ್ಲ ಬಾಚಿ ಮನೆಗೆ ಕೆಟ್ಟಿದ್ದಾನೆ ಅಂತ, ಆಯ್ತಾ. ಅದಕ್ಕೆ ಮೊನ್ನೆ ದೇವೇಗೌಡರು ಹೇಳ್ತಿದ್ರು, ನಾವು ಸಮಾವೇಶ ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡಿದಾಗ, ಮಾಡಿಸ್ಲಿ ಸಮಾವೇಶವನ್ನ, ನಾನು ನನ್ನ ಮಗ ರೇವಣ್ಣ ಹಾಸನಕ್ಕೆ ಏನೆಲ್ಲ ಕೊಡುಗೆ ಕೊಟ್ಟಿದ್ದೀವಿ ಅಂತ. 1,500, 1,000, 1,500 ಹೆಣ್ಮಕ್ಳನ್ನ ರೇಪ್ ಮಾಡಿದ್ದೀವಿ ಅವ್ರು ಕೊಟ್ಟಂತ ಕೊಡುಗೆ, ಅದಕ್ಕಿಂತ ಮತ್ತಿನ್ನೇನು ಕೊಟ್ಟಿಲ್ಲ. ಎಲ್ಲೆಲ್ಲಿ ಲ್ಯಾಂಡ್ ಡೆವಲಪ್ ಮಾಡಬೇಕೋ ಲ್ಯಾಂಡ್ ಡೆವಲಪ್ ಮಾಡಿದಷ್ಟೇ. ಇದ್ದ ಕಟ್ಟಡವನ್ನು ಕೆಡವು, ಹೊಸ ಕಟ್ಟಡವನ್ನು ಕಟ್ಟು, ಆಂಧ್ರ ರೆಡ್ಡಿ ಏನು ಕರ್ಕೊಂಡು ಬಂದ್ಬಿಟ್ಟು ಕಮಿಷನ್ಗೋಸ್ಕರ ಕೊಡು, ಚುನಾವಣೆಯಲ್ಲಿ ನೂರಾರು ಕೋಟಿ ಬಂದು ಅವ್ರು ಖರ್ಚು ಮಾಡ್ತಾರೆ, ಅಷ್ಟೇ ಮಾಡಿದ್ದು. ಹಾಸನದಲ್ಲಿ ಅಷ್ಟೊಂದು ಒಳ್ಳೆ ಬಸ್ ನಿಲ್ದಾಣ ಇತ್ತು, ಆ ಬಸ್ ನಿಲ್ದಾಣದ ಅಗತ್ಯನೇ ಇರಲಿಲ್ಲ ಹಾಸನಕ್ಕೆ. ಆ ಚನ್ನಪಟ್ಟಣದ ಕೆರೆ ಇದ್ದಾಗ ಹಾಸನದ ಟೆಂಪ್ರೇಚರ್ ನಾವು ನೋಡಿದ್ರೆ 19 ಡಿಗ್ರಿ ಸೆಲ್ಸಿಯಸ್ ಇದು ದಾಟ್ತಿರ್ಲಿಲ್ಲ. ಆ ಚನ್ನಪಟ್ಟಣದ ಕೆರೆಯನ್ನು ಹೊಡೆದಾಕಿದ್ರಿ. ಆ ಕೆರೆಯನ್ನು ಹೊಡೆದ ಪರಿಣಾಮ ಇವತ್ತು ಹಾಸನ ಬಡವರ ಊಟಿಯನ್ನ ಹೆಸರಿತ್ತು ಮೊದಲು ಹಾಸನಕ್ಕೆ, ಅಷ್ಟು ಕೋಲ್ಡ್ ಇರೋದು ಹಾಸನದಲ್ಲಿ. ಇವತ್ತು ಹಾಸನದಲ್ಲಿ ನೋಡಿದ್ರೆ ನೀವು 30-35 ಸೆಂಟಿಗ್ರೇಡ್ಗೆ ಹೋಗುತ್ತೆ ಸೆಲ್ಸಿಯಸ್. ಆ ಮಟ್ಟಕ್ಕೆ ನೀವು ಹಾಸನವನ್ನು ಡೆವಲಪ್ ಮಾಡಿಬಿಟ್ರಿ, ಆಯ್ತಾ. ಆ ಮಟ್ಟಕ್ಕೆ ಡೆವಲಪ್ ಮಾಡಿದ್ರಿ ನೀವು ಮತ್ತೆ ನಿಮ್ಮ ಮಕ್ಕಳು ಸೇರ್ಕೊಂಡು ಹಾಸನವನ್ನ. ನಂತರ ನೋಡಿ, ಇಷ್ಟೇ ಅಲ್ಲ ಕುಮಾರಸ್ವಾಮಿಯವರು ಭೂ ಅಕ್ರಮವನ್ನು ಮಾಡ್ತಕ್ಕಂಥದ್ದು. ನಂತರ ಕುಮಾರಸ್ವಾಮಿಯವರು 1985ರಲ್ಲಿ, ಅದು ಈಗಲೇ ಅಲ್ಲ, 1985ರಲ್ಲೇ ಸ್ಟಾರ್ಟ್ ಮಾಡಿರ್ತಾರೆ ಇವರು ಭೂಮಿಯನ್ನ ಬಾಚ್ಕೊಳ್ಳಿಕ್ಕೆ, ಭೂಮಿಯನ್ನ ಒತ್ತುವರಿ ಮಾಡಲಿಕ್ಕೆ, ಎಲ್ಲೆಲ್ಲಿ ಸೈಟ್ ಸಿಗುತ್ತೆ ಅಲ್ಲೆಲ್ಲ ಹೋಗಿ ಇದಾಕೊಂಡು ಕೂತ್ಕೊಳ್ಳಿಕ್ಕೆ, ಟವಲ್ ಹಾಕೊಂಡು ಕೂತ್ಕೊಳ್ಳಿಕ್ಕೆ. 1985ರಲ್ಲಿ ನಾನು ಉದ್ಯಮ ಆರಂಭಿಸ್ತೀನಿ, ನಾನೊಂದು ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಅವರು 75 280 ಅಳತೆ ನಿವೇಶನವನ್ನ 37,334 ರೂಪಾಯಿ ಪರ್ಚೇಸ್ ಮಾಡ್ತಾರೆ. ಮಂಜೂರು, ಪರ್ಚೇಸ್ ಎಲ್ಲ ಬಿಡಿ, ಅದು ಮಂಜೂರು ಮಾಡಿಸ್ಕೊತಾರೆ. 37,334 ರೂಪಾಯಿ ಅಂದರೆ ಸ್ಕ್ವೇರ್ ಫೀಟ್ಗೆ 16 ರೂಪಾಯಿ ಕೊಟ್ಟು ಆ ಒಂದು ನಿವೇಶನವನ್ನು ತಗೊಳ್ತಾರೆ. ಆ ನಿವೇಶನವನ್ನು ತಗೊಳ್ಬೇಕಾದ್ರೆ, ಆ ಒಂದು ನಿವೇಶನವನ್ನು ಇವರಿಗೆ ಮಂಜೂರು ಮಾಡಿಸ್ಕೋಬೇಕಾದ್ರೆ KIADB, Karnataka industrial development authority ಏನಿದೆ, ಆ ಅಥಾರಿಟಿ ಇವರಿಗೆ ಒಂದು ಇದಕ್ಕೂ ಕಂಡೀಷನ್ ಹಾಕುತ್ತೆ. ನೋಡಿ ಸರ್, ನೀವೇನಾದರೂ ಭೂಮಿಯನ್ನು ನೀವು ನಿಮ್ಮ ಹೆಸರಿಗೆ ಮಂಜೂರು ಮಾಡಬೇಕು ಅಂದರೆ ನೀವು 2 ವರ್ಷದಲ್ಲಿ ಇಂಡಸ್ಟ್ರಿಯನ್ನ ಕಟ್ಟಬೇಕು, 2 ವರ್ಷದಲ್ಲಿ ನೀವಲ್ಲಿ ಇಂಡಸ್ಟ್ರಿಯನ್ನ ಕಟ್ಟಬೇಕು, 6 ತಿಂಗಳಲ್ಲಿ ಕಟ್ಟಡ ಕಾಮಗಾರಿ ಆರಂಭ ಆಗಬೇಕು ಅನ್ನೋ ಒಂದು ಕಂಡೀಷನ್ ಮೇಲೆ ಅಲ್ಲಿ ಇವರಿಗೆ 75 ಇಂಟು 280 ಅಳತೆಯ ನಿವೇಶನವನ್ನ ಮಂಜೂರು ಮಾಡುತ್ತೆ. ಆದ್ರೆ ಈ ಕುಮಾರಸ್ವಾಮಿ ಏನ್ ಮಾಡ್ತಾರೆ, ಅದನ್ನ ಮುಟ್ಟೋಕ್ಕೂ ಹೋಗಲ್ಲ, ಟಚ್ ಮಾಡೋಕ್ಕೂ ಹೋಗಲ್ಲ. ಆಕ್ಚುಲಿ ಒಂದು ನೋಡಿ, ಈಗ ಇಂಡಸ್ಟ್ರಿಯಲ್ ಗ್ರೋತ್ ಸೆಂಟರ್ ಆಗುತ್ತೆ. ಪ್ರತಿ ಜಿಲ್ಲೆಗಳಲ್ಲೂ ಇಂಡಸ್ಟ್ರಿಯಲ್ ಗ್ರೋತ್ ಸೆಂಟರ್ನ ಮಾಡ್ತಾರೆ. ಕಾರಣ ಏನಂದ್ರೆ ನಗರ ಬೆಳವಣಿಗೆ ಆಗಲಿ ಅಂತಲ್ಲ, ಬದಲಾಗಿ ಉದ್ಯೋಗ ಸೃಷ್ಟಿಯಾಗಲಿ, ಉತ್ಪಾದನೆ ಹೆಚ್ಚಾಗಲಿ, ಜೊತೆಗೆ ಸರ್ಕಾರಕ್ಕೆ ಆದಾಯ ಬರಲಿ ಅನ್ನೋ ಕಾರಣಕ್ಕೆ ನಿವೇಶನವನ್ನ ಮಾಡಿ ಅಲ್ಲಿ ಯಾರ್ಯಾರು ಉದ್ಯಮವನ್ನು ಸ್ಥಾಪಿಸ್ತಾರೋ ಅವರಿಗೆ ಮಾತ್ರ ಸೈಟನ್ನು ಕೊಡುತ್ತೆ. ಆ ಕಾರಣಕ್ಕೆ 2 ವರ್ಷದಲ್ಲಿ ನಿವೇಶನವನ್ನು ಪಡೆದ 2 ವರ್ಷದೊಳಗಡೆಯಾಗಿ ನೀವಲ್ಲಿ ಇಂಡಸ್ಟ್ರಿಯನ್ನು ಆರಂಭಿಸಬೇಕು ಅಂತ ಹೇಳುತ್ತೆ. ಆದ್ರೆ ಇಂಥವ್ರು ಏನ್ ಮಾಡ್ತೀರಿ ರಾಜಕಾರಣಿಗಳು, ಇವರೊಬ್ಬರಂತಲ್ಲ ಕುಮಾರಸ್ವಾಮಿ, ಎಲ್ಲ ರಾಜಕಾರಣಿಗಳು ಮಾಡೋದು ಹೀಗೆ, ಹೋಗೋದು ಅಲ್ಲಿ ಅರ್ಜಿ ಹಾಕೋದು, ಇವರಿಗೆ ಸುಲಭವಾಗಿ ಸೈಟ್ ಸಿಗುತ್ತೆ. ಯಾರಾದ್ರೂ ಒಬ್ಬ ಇಂಡಸ್ಟ್ರಿಯಲ್ಲಿ ಹೋಗಿ ಅಲ್ಲೊಂದು ಅರ್ಜಿ ಹಾಕಿ ಒಂದು ಸೈಟ್ ತಗೋಬೇಕು ಅಂದ್ರೆ ಅವ್ನಿಗೆ ಎಷ್ಟು ಕಾಟವನ್ನು ಕೊಡ್ತಾರೆ ಅಂದ್ರೆ ದೇವರ ಹೇಳಲಿಕ್ಕಾಗಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಅರ್ಜಿಯನ್ನು ಹಾಕಿ ಒಂದು ಸೈಟ್ ತಗೊಳ್ಳಿಕ್ಕೆ ಅಷ್ಟು ಕಾಟವನ್ನು ಕೊಡ್ತಾರೆ. ಆದ್ರೆ ಇವರಿಗೆಲ್ಲ ಸುಲಭವಾಗಿ ಮಂಜೂರು ಮಾಡ್ತಾರೆ ಬಿಡಿ, ಪಾಪ ಇವರೆಲ್ಲ ತುಂಬಾ ಬಡವರಲ್ವಾ, ಇವ್ರಿಗೆ ಏನೋ ಒಂದು ಬದುಕು ಕಟ್ಕೋಬೇಕಲ್ಲ, ಇವರೆಲ್ಲ ನಿರುದ್ಯೋಗಿಗಳು, ಒಂದು ಇಂಡಸ್ಟ್ರಿಯನ್ನು ಓಪನ್ ಮಾಡಿ ಬದುಕು ಕಟ್ಕಿದ್ದೀನಿ ಅಂತ ಹೋಗಿರ್ತಾರೆ. ಹಾಗಾಗಿ ಇವ್ರಿಗೆ ಸುಲಭವಾಗಿ ಮಂಜೂರು ಮಾಡಿಕೊಡ್ತಾರೆ. ಉದ್ಯಮಿಗಳೆಲ್ಲ ಆದರೆ ಅವ್ರ ಹತ್ರ ದುಡ್ಡು ಇರುತ್ತೆ, ಅವ್ರ ಹತ್ರ ಕಾಸು ಇರುತ್ತೆ, ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಏನೆಲ್ಲ ಕೊಟ್ಟು ಹೋಗ್ತಾರೆ ಅಂತೇಳಿ ಅವರು ಸ್ವಲ್ಪ ಫೈಲ್ಗಳನ್ನ ಆ ಕಡೆ ಈ ಕಡೆ ಆ ಕಡೆ ಆ ಕಡೆ ಅಲ್ದಾಡಿಸಿ ನಂತರ ಅವ್ರಿಗೆ ಸೈಟ್ ಮಂಜೂರು ಮಾಡ್ತಾರೆ. ಈ ರೀತಿ ಸೈಟ್ ಪಡೆದಂಥ ಇದಾರಲ್ಲ, ಈ ಕುಮಾರಸ್ವಾಮಿ ಇದ್ದಾರಲ್ಲ, ತೀರಾ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಕುಮಾರಸ್ವಾಮಿ ಅವರು, ಇವರು ಆ ಒಂದು ಇಂಡಸ್ಟ್ರಿಯನ್ನು ಆರಂಭಿಸ್ಲಿಕ್ಕೆ ಪ್ರಯತ್ನನೇ ಪಡಲ್ಲ. ಬದಲಾಗಿ ಆ ಸೈಟನ್ನು ಹಾಗೆ ಬಿಟ್ಬಿಡ್ತಾರೆ. ನಂತರ 6 ತಿಂಗಳ ನಂತರ ಇದೇ KIADB ಅವ್ರಿಗೆ ನೋಟಿಸ್ ಕೊಡುತ್ತೆ ಕುಮಾರಸ್ವಾಮಿ ಅವರಿಗೆ. ಕುಮಾರಸ್ವಾಮಿ ಅವರೇ, ನೀವು ನಮ್ಮ ಸೈಟನ್ನು ಪಡೆದಿದ್ದೀರಿ ನಮ್ಮಲ್ಲಿ, ಆದರೆ 6 ತಿಂಗಳಲ್ಲಿ ಕಟ್ಟಡ ಕಾಮಗಾರಿ ಆರಂಭ ಆಗಬೇಕಾಗಿತ್ತು, ಬಟ್ ನಿಮ್ದು ಇನ್ನೂ ಆರಂಭ ಆಗಿಲ್ಲ ಅಂತ. ಅದೇ ಲಾಸ್ಟ್ ನೋಟಿಸ್. ಮತ್ತೆ ಅಲ್ಲಿಂದ ಏನು KIADB ಪ್ರಯತ್ನನೇ ಪಡಲ್ಲ, ಸೈಲೆಂಟ್ ಆಗುತ್ತೆ, ಆ ನಿವೇಶನ ಹಾಗೇ ಇರುತ್ತೆ. ಎಲ್ಲಿವರೆಗೆ? 2017ರವರೆಗೆ. 2017ರಲ್ಲಿ ಕುಮಾರಸ್ವಾಮಿಗೆ ನೆನಪಾಗುತ್ತೆ, ಅಯ್ಯೋ ನಂದು ಅಲ್ಲೊಂದು ಸೈಟ್ ಇತ್ತಲ್ಲ, ಏನಾಯ್ತದು ಅಂತ. ಆಗ 2017ರಲ್ಲಿ ಕುಮಾರಸ್ವಾಮಿ ಅವರು ಅರ್ಜಿ ಸಲ್ಲಿಸ್ತಾರೆ, ನೋಡಿ ಸ್ವಾಮಿ, ನನಗೆ ಒಂದು ನಿವೇಶನ ಬೇಕು, ನೀವು ಕೊಟ್ಟಂತ ನಿವೇಶನ ನನಗೆ ಬೇಡ, ಬದಲಾಗಿ ನನಗೆ ಬದಲಿ ನಿವೇಶನವನ್ನು ಕೊಡಿ, ನಾನು KIADB ನಿವೇಶನ ತಗೊಂಡಿದ್ದೆ, ಅದ್ರ ಬದಲು ಒಂದು ಬದಲಿ ನಿವೇಶನವನ್ನು ಕೊಟ್ಬಿಡಿ ನನಗೆ ವಿಶ್ವೇಶ್ವರಯ್ಯ ನಗರದಲ್ಲಿ, ನಾನಲ್ಲೊಂದು ಸಣ್ಣ ಮನೆ ಕಟ್ಕೊಂಡು ಗುಡಿಸಲು ಕಟ್ಕೊಂಡು ವಾಸ ಮಾಡ್ತೀನಿ ಅಂತ. ಆಗ ಏನಲ್ಲಿ ಇದಿದೆ, ಮೂಡ ಇದೆ, ಮೂಡದಲ್ಲಿ ಬರೀ ಇವರೇ ಅಲ್ವಾ ತುಂಬ್ಕೊಂಡಿರ್ತಕ್ಕಂಥದ್ದು. ಮೂಡದಲ್ಲಿ ಅವ್ರಿಗ್ಯಾರು ಒಳ್ಳೆ ಸೈಟ್ ಕೊಟ್ಟವ್ರ? ಆ ಮೈಸೂರಲ್ಲಿ ಎಷ್ಟೋ ಜನ ಸೈಟ್ ಇಲ್ಲದೆ ಸಾಯ್ತಿದ್ದಾರೆ. ಆದ್ರೆ ಇವ್ರು ಮಾತ್ರ ಮಾತೆತ್ತಿದ್ರೆ 60,000, 20,000, 30,000 ಸ್ಕ್ವೇರ್ ಫೀಟ್ನ ಸೈಟ್ಗಳನ್ನ ಸಿಕ್ಕಾಬಟ್ಟೆ ಅಂತಾರೆ ಈ ರಾಜಕಾರಣಿಗಳಿಗೆ. ಎಷ್ಟೋ ಜನಕ್ಕೆ ಆ ಮೈಸೂರಲ್ಲಿ ಗುಡಿಸಲಲ್ಲಿ ಬದುಕ್ತಾ ಇದ್ದಾರೆ ಸೈಟ್ ಇಲ್ದಲೆಯ. ಬಾಡಿಗೆನಲ್ಲಿ ಎಷ್ಟೋ ಜನ ಬಾಡಿಗೆಯಲ್ಲಿ ಬದುಕ್ತಿದ್ದಾರೆ. ಆಕ್ಚುಲಿ ಇದು ಮೂಡ ಬಂದಿರತಕ್ಕಂಥದ್ದೇ ಅದಕ್ಕೆ, ಬಾಡಿಗೆಯಲ್ಲಿ ಇರ್ತಕ್ಕಂಥವ್ರು, ಸೈಟ್ ನಿವೇಶನ ಇಲ್ಲದೆ ಅಂತವ್ರಿಗೆ ನಿವೇಶನವನ್ನ ಕಡಿಮೆ ರೇಟಲ್ಲಿ ಕೊಡ್ತಕ್ಕಂಥದ್ದು ಅನ್ನೋ ಉದ್ದೇಶದಿಂದ ಆರಂಭವಾದ ಇಂಥ ಈ ಅಥಾರಿಟಿಗಳು ಇವತ್ತು ರಾಜಕಾರಣಿಗಳನ್ನ ಬದುಕಿಸ್ಲಿಕ್ಕೆ ಕಾರಣ ಆಯ್ತಿದ್ದಾವೆ. ಅವರು 2023ರಲ್ಲೇ ಸೈಟನ್ನು ಮಂಜೂರು ಮಾಡ್ತಾರೆ ಅವ್ರಿಗೆ.
ಪರ್ಯಾಯ ಸೈಟು ಫೆಬ್ರವರಿ 18, 2017ರಲ್ಲಿ ಇವರು ಅರ್ಜಿ ಸಲ್ಲಿಸ್ತಾರೆ. ಮೂಡ ಜನವರಿ 7, 2023ರಲ್ಲಿ ಅವರಿಗೆ ಹೊಸದ ಸೈಟ್ ಒಂದನ್ನು ವಿಶ್ವೇಶ್ವರಯ್ಯ ನಗರದಲ್ಲಿ ಒಂದು ಸೈಟನ್ನು ಮಂಜೂರು ಮಾಡುತ್ತೆ. ಆ ಮಂಜೂರಾದ ಸೈಟ್ ಇದೆಯಲ್ಲ, ಆ ಸೈಟನ್ನು ಅಷ್ಟೊತ್ತಿಗೆ ಅಲ್ಯಾರೋ ಒಬ್ಬ ಅಕ್ರಮವಾಗಿ ಅದನ್ನ ಒತ್ತುವರಿ ಮಾಡಿರ್ತಾನೆ. ಒತ್ತುವರಿ ಮಾಡಿದಂಥವ್ನು ಏನು ಮಾಡ್ತಾನೆ, ಸ್ಟೇ ಆರ್ಡರ್ ತರ್ತಾನೆ. ಅದಕ್ಕೆ ಸ್ಟೇ ಆರ್ಡರ್ ತರಲಾಗಿ ಅದು ಅಲ್ಲಿಗೆ ಸ್ಥಗಿತಗೊಳ್ಳುತ್ತೆ, ಅಲ್ಲಿಗೆ ಸ್ಥಗಿತಗೊಳ್ಳುತ್ತೆ. ಅದಿನ್ನೂ ಹಾಗೆ ಇದೆ, ಅದಿನ್ನೇನು ಇನ್ನೂ ಇತ್ಯರ್ಥ ಆಗಿಲ್ಲ. ಸ್ಟೇ ಆರ್ಡರ್ ಇನ್ನೂ ಇತ್ಯರ್ಥ ಆಗಿಲ್ಲ, ಹಾಗೆ ಇದೆ, ಸ್ಟೇನಲ್ಲಿದೆ ಆ ಸೈಟು. ಈ ರೀತಿ ಕುಮಾರಸ್ವಾಮಿ ಒಂದೊಂದಲ್ಲ ಮಾರ್ರೆ ಒತ್ತುವರಿ ಮಾಡಿ ಜನರಿಗೆ ಟೋಪಿ ಹಾಕಿರ್ತಕ್ಕಂಥದ್ದು. ಆದರೂ ಕೂಡ ನಾನು ಬಹಳ ಇವನು ಸತ್ಯ ಹರಿಶ್ಚಂದ್ರ, ನನಗೆ ನಾನು ಅಕ್ರಮವನ್ನೇ ಮಾಡಿಲ್ಲ, ಆದರೂ ಕೂಡ ನನ್ನ ಹತ್ರ 7.5 ಲಕ್ಷ ಕೋಟಿ ಪ್ರಾಪರ್ಟಿ ಇದೆ, ನಾನು ಅಕ್ರಮ ಮಾಡಿಲ್ಲ, ಆದರೂ 6ರಿಂದ 7 ಲಕ್ಷ ಕೋಟಿ ಪ್ರಾಪರ್ಟಿ ಇದೆ. ಯಾರು ಜಮೀರ್ ಅಹಮದ್ ಖಾನ್ ಇದ್ರೊಳಗಡೆ ಹೇಳಿದ್ರು ಕೇಳಲ್ಲ, ಕೇಳಲ್ಲ, ಅವ್ರು ಕೇಳಕ್ ಹೋಗಲ್ಲ. ಜಮೀರ್ ಅಹಮದ್ ಖಾನ್, ಯಾಕಪ್ಪ ನೀನು ಇಷ್ಟೊಂದು ಸುಳ್ಳು ಹೇಳ್ತಿದ್ಯಾ, ನಂದು ಎಲ್ಲಯ್ಯ ಇದೆ, ಇಷ್ಟೊಂದು ಪ್ರಾಪರ್ಟಿ ತೋರ್ಸಯ್ಯ ಬಾರಯ್ಯ ನೀನು ಅಂತೇಳಿ ಕೇಳಲ್ಲ, ಅಥವಾ ಒಂದು ಇದನ್ನು ಕೊಡಲ್ಲ, ಕೇಸ್ ಹಾಕಲ್ಲ ಅವ್ರ ಮೇಲೆ, ಏನು ಮಾಡಲ್ಲ. ಕಾರಣ ಏನಂದ್ರೆ ಇವರು ಮಾಡಿರ್ತಕ್ಕಂಥ ಸತ್ಯ ಜಮೀರ್ ಅಹಮದ್ ಖಾನ್ ಅಂತವ್ರಿಗೆ ಗೊತ್ತು, ಇವ್ರ ಹತ್ರ ಎಲ್ಲೆಲ್ಲಿ ಆಸ್ತಿ ಇದೆ ಅಂತ. ಒಂದ್ ವೇಳೆ ಹಂಗೆ ಹೋಗ್ಬಿಟ್ಟು ಅವ್ರು ಸತ್ಯವನ್ನೇ ಹೇಳ್ಬಿಡ್ತಾರಲ್ಲ, ಆ ಗೊತ್ತಾಗತ್ತಲ್ಲ. ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಮೌನಂ ಸಮ್ಮತಿ ಲಕ್ಷಣಂ ಅನ್ನಂಗೆ ಮೌನವಾಗಿರ್ತಾರೆ. ನಂತರ ನೋಡಿ, 2011ರಲ್ಲಿ ಅಂದಿನ CM Yediyurappa 60,000 ಚದರಡಿ ಅಳತೆಯ ಮೂಡಾ ನಿವೇಶನವನ್ನ ಕುಮಾರಸ್ವಾಮಿ ಕುಟುಂಬಕ್ಕೆ, ದೇವೇಗೌಡರ ಕುಟುಂಬಕ್ಕೆ ಹಂಚಿಕೆ ಮಾಡಿರುವಂಥ ಪರಿಷತ್ತಿನಲ್ಲಿ 48 ನಿವೇಶನಗಳನ್ನು ಹಂಚಿಕೆ ಮಾಡಿದ್ದಾರೆ ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಅಂತ ಇದರಲ್ಲಿ ವಿಧಾನ ಪರಿಷತ್ತಲ್ಲಿ ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಇದು ವಿಧಾನ ಪರಿಷತ್ತಲ್ಲಿ ದಾಖಲಾಗಿದೆ ಅಂತ ಹೇಳಲಾಗುತ್ತೆ. ಇದನ್ನ ವಿಧಾನ ಪರಿಷತ್ತಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಇದು ಯಾವುದು ಕೂಡ ದಾಖಲಾಗದೇ ಇರೋದು ಅಥವಾ ಇನ್ನೊಂದು ಡಾಕ್ಯುಮೆಂಟ್ ಇಲ್ಲದೆ ಇರೋದಲ್ಲ ಈ ಪ್ರಕರಣಗಳೆಲ್ಲ ಕುಮಾರಸ್ವಾಮಿಗೆ. ಈ ರೀತಿ ಕುಮಾರಸ್ವಾಮಿಯವರು ಮಾತೆತ್ತಿದ್ರೆ ಎಲ್ಲಿ ನೋಡಿ ನಿವೇಶನ, ಎಲ್ಲಿ ನೋಡಿ ತೋಟ, ಎಲ್ಲಿ ನೋಡಿ ಜಮೀನು, ಇಲ್ಲಾಂದ್ರೆ ಹೇಗೆ ಬರ್ಲಿಕ್ಕೆ ಸಾಧ್ಯ ಸ್ವಾಮಿ? ಯಾಕೆಂದ್ರೆ ದೇವೇಗೌಡರಿಗೆ ಅವರು ಹುಟ್ಟಿದಾಗ ಅವ್ರ ತಾತನಿಂದ ಬಂದದ್ದು ಕೇವಲ 2.5 ಎಕರೆ ಜಮೀನು. 2.5 ಎಕರೆ ಜಮೀನಿದ್ದಂಥ ಒಬ್ಬ ವ್ಯಕ್ತಿ ಸಾವಿರಾರು ಕೋಟಿ ಪ್ರಾಪರ್ಟಿಯನ್ನ ಮಾಡಲಿಕ್ಕೆ ಸಾಧ್ಯನಾ? ಯಾಕೆಂತಂದ್ರೆ ನಾನು ತಿಳಿದಾಗೆ 50 ಎಕರೆ 60 ಎಕರೆ ಜಮೀನು ಇರ್ತಕ್ಕಂಥವ್ರು ಕೂಡ ಸುಸೈಡ್ ಮಾಡ್ಕೊತಾ ಇದ್ದಾರೆ. 50 ಎಕರೆ 60 ಎಕರೆ ಇದ್ದವ್ರು ಸುಸೈಡ್ ಮಾಡ್ಕೊತಾ ಇದ್ದಾರೆ. ಬದುಕಕ್ಕಾಗ್ತಾ ಇಲ್ಲ, ಸಾಲ ಕಟ್ಲಿಕ್ಕೆ ಆಗ್ತಾ ಇಲ್ಲ. ಒಂದ್ ಕಡೆ ಬೆಳೆ ಬಂದ್ರೆ ರೈಟ್ ಇರಲ್ಲ, ರೈಟ್ ಇದ್ರೆ ಬೆಳೆ ಬರಲ್ಲ. ಒಂದ್ಸರಿ ಮಳೆ ಬರುತ್ತೆ, ಇನ್ನೊಂದು ವರ್ಷ ಮಳೆ ಬರಲ್ಲ. ಈ ಸಂದರ್ಭದಲ್ಲಿ ಒಬ್ಬ ರೈತ 2.5 ಎಕರೆ ಜಮೀನು ಇಟ್ಕೊಂಡು ಆ ಜಮೀನಲ್ಲಿ ನಾನು ಆನೆಸ್ಟಾಗಿ ದುಡಿತೀನಿ ಅಂತ ಅಂದ್ರೆ ಎಷ್ಟು ಸಾವಿರ ಕೋಟಿಯನ್ನು ದುಡಿಬಹುದು 2.5 ಎಕರೆ ಜಮೀನಲ್ಲಿ? ನಿಜವಾಗ್ಲೂ ಜೀವನ ಮಾಡೋದೇ ಕಷ್ಟ. 2.5 ಎಕರೆ ಜಮೀನು ಇಟ್ಕೊಂಡಿದ್ದಂಥ ಒಬ್ಬ ರೈತ ಜೀವನ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ದೇವೇಗೌಡರು 2.5 ಎಕರೆ ಜಮೀನು ಇಟ್ಕೊಂಡು ಇವತ್ತು ಅದರಲ್ಲಿ ಎಷ್ಟು ಸಾವಿರ ಕೋಟಿ ಪ್ರಾಪರ್ಟಿ.
200 ಎಕರೆ, 300 ಎಕರೆ, 400 ಎಕರೆ ಮಾತೆತ್ತಿದ್ರೆ ಆ ಚಂದ್ರಪಟ್ಟಣಕ್ಕೆ ಹೋಗ್ಬೇಕಾದ್ರೆ ನೋಡಬೇಕು, ಒಳೇಶ್ಪಟ್ಟು ಚನ್ನರಾಯಪಟ್ಟಣ ರೋಡಲ್ಲಿ ರೇವಣ್ಣನ ತೋಟ ಇದೆ, ಅದ್ಭುತವಾದಂಥ ತೋಟ. ಆ ತೋಟಕ್ಕೆ ಕಾಂಪೌಂಡು, ಎಕ್ಸಲೆಂಟ್ ಕಾಂಪೌಂಡ್ ವಾಲು. ನಿಜವಾಗ್ಲೂ ಇವ್ಯಾವೂ ಕೂಡ ಕಾಂಪೌಂಡ್ ವಾಲೆಲ್ಲ ಇವ್ರು ಕಟ್ಸವಲ್ಲ, ಬದಲಾಗಿ ಸರ್ಕಾರಿ ಅನುದಾನವನ್ನು ತಂದು ಕಟ್ಟಿಸ್ಕೊಳ್ತಕ್ಕಂಥವು. ಯಾವುದೇ ರಾಜಕಾರಣಿ ತೋಟ ಮಾಡಿದ್ರೆ ನೋಡಿ, ಎಲ್ಲೋಗಿ ಒಂದು ಕಾಂಪೌಂಡ್ ವಾಲ್ ಎಕ್ಸಲೆಂಟ್ ಆಗಿ ಹಾಕಿರ್ತಾರೆ. ಪಾಪ ಬಡ ರೈತ ಬೇಲಿ ಹಾಕ್ಲಿಕ್ಕೂ ಆಗಿರಲ್ಲ ಅವನ ಕೈಲಿ. ಒಬ್ಬ ರೈತನ ಕೈಲಿ ಒಂದು 10 ಎಕರೆ ಜಮೀನಿದ್ರೆ ಆ ಇದ್ರ ಬೇಲಿ ಹಾಕಿರ್ತಾನೆ ಅವನು, ಜೀವಂತ ಬೇಲಿಯನ್ನು ಹಾಕಿರ್ತಾನೆ ಗಿಡಗಳನ್ನ ನೆಟ್ಟು. ಆದರೆ ಇವರು ಎಕ್ಸಲೆಂಟ್ ಕಾಂಪೌಂಡು, ಒಳ್ಳೆ ಟೂರಿಸಂ ಪ್ಲೇಸ್ ಮಾಡ್ದಾಗ ಮಾಡಿರ್ತಾರೆ, ರೆಸಾರ್ಟ್ ಮಾಡ್ದಾಗ ಮಾಡಿರ್ತಾರೆ. ಎಲ್ಲಿ ಬರುತ್ತೆ ದುಡ್ಡು ಅಷ್ಟೊಂದು ಇವ್ರಿಗೆ? ಎಲ್ಲಿಂದ ತರ್ತಾರೆ? ಅಷ್ಟೊಂದು ಸಂಬಳ ಕೊಡುತ್ತೆ ನಮ್ಮ ಸರ್ಕಾರ ಇವರಿಗೆ, ಅಷ್ಟೊಂದು ಸಂಬಳವನ್ನು ತಗೋತಾ ಇದ್ದಾರೆ ಇವರು. ಕೋಟಿ ಕೋಟಿ, ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಹಣವನ್ನು ಎಲ್ಲಿ ತರ್ತಾರೆ? ಒಂದು ಚುನಾವಣೆ ನಡೆದ್ರೆ ಕಡಿಮೆ ಅಂದ್ರೆ 50 ಕೋಟಿ ರೂಪಾಯಿ ಬೇಕು ಒಂದು ಚುನಾವಣೆಗೆ. ಅದು ಒಂದು ಪಕ್ಷದ ಚುನಾವಣೆ, ಇಡೀ JDS ಪಕ್ಷವನ್ನು ಮುನ್ನಡೆಸಬೇಕು ಅಂದ್ರೆ ನೂರಾರು ಕೋಟಿ ದುಡ್ಡು ಬೇಕು, ನೂರಾರು ಕೋಟಿ ಸಾಲಲ್ಲ. ಎಲ್ಲಿ ತರ್ತಾರ ಆ ದುಡ್ಡನ್ನ? ಅಕ್ರಮ ಮಾಡಲಿದ್ರೆ ಎಲ್ಲಿಂದ ಬರ್ತಾ ಇದೆಯಾ ಹಣ ರಾಜಕಾರಣಿಗಳಿಗೆ? ಏಕೆಂತಂದ್ರೆ ನಮ್ಮಂತ ಸಾರ್ವಜನಿಕರ ಟ್ಯಾಕ್ಸ್ ಅನ್ನ ಲೂಟಿ ಮಾಡ್ತಾ ಇದ್ದಾರೆ, ನಮ್ಮಂತ ಸಾರ್ವಜನಿಕರ ಭೂಮಿಯನ್ನ ಅಕ್ರಮವಾಗಿ ಕಬಳಿಸ್ತಾ ಇದ್ದಾರೆ. ಅದರಿಂದ ಇವರಿಗೆ ಈ ಸಾವಿರಾರು ಕೋಟಿ ಹಣ ಬರ್ತಾ ಇದೆ, ಲಕ್ಷಾಂತರ ಕೋಟಿ ಪ್ರಾಪರ್ಟಿ ಮಾಡ್ತಿದ್ದಾರೆ. ಯಾರಾದ್ರೂ ಒಬ್ಬ ರಾಜಕಾರಣಿ ಸಾಲದಿಂದ ಸುಸೈಡ್ ಮಾಡ್ಕೊಂಡು ನೋಡಿದಿರಾ? ಯಾರಾದ್ರೂ ಆಗಿರ್ಬೋದು, XYZ suicide ಮಾಡಿ ಇದುವರೆಗೆ ನನಗೆ ಸಾಲ ಜಾಸ್ತಿ ಆಯ್ತಪ್ಪ ಅಂತ ಸುಸೈಡ್ ಮಾಡ್ಕೊಂಡು ನಾನು ಕೇಳಲೇ ಇಲ್ಲ. ನಾನು ಸಾಲ ಜಾಸ್ತಿ ಮಾಡಿದ್ರಪ್ಪ, ಕಳೆದ ಚುನಾವಣೆಯಲ್ಲಿ ನಾನು ಸಾಲ ಮಾಡಿದ್ದೆ, ಈ ಚುನಾವಣೆಯಲ್ಲಿ ತೀರಿಸ್ಲಿಕ್ಕಾಗಲಿಲ್ಲ, ಸಾಲಗಾರರು ಬಂದು ಮನೆ ಹತ್ರ ನಿಂತ್ಕೊಂಡು ಮನೆಗೆ ಬೀಗ ಹಾಕ್ಯವ್ರೆ, ನಾನು ಸುಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಡೆತ್ ನೋಟ್ ಮಾಡಿ ಸುಸೈಡೇ ಮಾಡ್ಕೊಳ್ಳಿಲ್ಲ ಇದುವರೆಗೂ ಒಬ್ಬ ರಾಜಕಾರಣಿ ಕೂಡ. ಯಾಕೆ ಅಂದರೆ ಇವರು ಅಕ್ರಮವಾಗಿ ಸಾವಿರಾರು ಕೋಟಿ ಆಸ್ತಿಯನ್ನು ಸಂಪಾದನೆ ಮಾಡಿರ್ತಾರೆ. ಜನರಿಗೆ ತೋರಿಸ್ಲಿಕ್ಕೆ ನನಗೆ 10,000 10 ಕೋಟಿ ಸಾಲ ಇದೆ, 20 ಕೋಟಿ ಸಾಲ ಇದೆ, 50 ಕೋಟಿ ಇದೆ, 100 ಕೋಟಿ, ಎಲ್ಲ ಕೋಟಿಯಲ್ಲೇ ಲಕ್ಷದ ವ್ಯವಹಾರಗಳೇ ಇಲ್ಲ ಈ ಅಕ್ರಮ ರಾಜಕಾರಣಿಗಳ ಹತ್ರ. ಅದರಲ್ಲೂ ದೇವೇಗೌಡರ ಮನೆಯವರಂತೂ ಬಿಟ್ಬಿಡಿ, ಒಬ್ರಿಗಿಂತ ಒಬ್ಬರು ಲ್ಯಾಂಡ್ ಲಾರ್ಡ್ಗಳು ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿ ಲೂಟಿಕೋರರಾಗಿದ್ದಾರೆ. ಅದಕ್ಕೆ ನಿನ್ನೆ ಹೈಕೋರ್ಟಲ್ಲಿ ಕುಮಾರಸ್ವಾಮಿಗೆ ಸರಿಯಾದ ಚಡಿಯಾಟ್ ಕೊಟ್ಟಿದೆ. ಬಹುತೇಕ ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಬಂಧನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. 100ಕ್ಕೆ 100 ಕುಮಾರಸ್ವಾಮಿ ಜೈಲಿಗೆ ಹೋಗೇ ಹೋಗ್ತಾರೆ ಈ ಪ್ರಕರಣದಲ್ಲಿ, ಯಾವುದೇ ಡೌಟ್ ಇಲ್ಲ, ಯಾವುದೇ ಡೌಟ್ ಇಲ್ಲ. 100ಕ್ಕೆ 100 ಕುಮಾರಸ್ವಾಮಿಗೆ ಬಂಧನ ಗ್ಯಾರಂಟಿ ವೀಕ್ಷಕರೇ. ಸೊ ಕುಮಾರಸ್ವಾಮಿ ಅವರು ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾರಲ್ಲ, ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಇವರು 2.5 ಎಕರೆ ಜಮೀನಲ್ಲಿ ಇವ್ರ ತಾತದಿಂದ ಬಂದಂತೆ, ಇವ್ರ ಅಪ್ಪನಿಂದ ಬಂದಂತೆ 2.5 ಎಕರೆ ಜಮೀನಲ್ಲಿ ಕುಮಾರಸ್ವಾಮಿ ಅವರು ಇಷ್ಟೊಂದು ಪ್ರಾಪರ್ಟಿಯನ್ನು ಹೇಗೆ ಮಾಡಿದ್ರು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.